ಸಂಜೆ 5ರ ಸಮಯದಲ್ಲಿ ಹೆಚ್ಚಾಗಿ ಬೆಂಗಳೂರಲ್ಲಿ ಮಳೆ ಸುರಿದರೆ ಹಲವಾರು ಗ್ರಾಮೀಣ ಪ್ರದೇಶಗಳ ಗ್ರೌಂಡ್ನಲ್ಲಿ ಯುವಕರ ದಂಡೇ ತುಂಬಿರುತ್ತದೆ. ವಾಲಿಬಾಲ್, ಕ್ರಿಕೆಟ್ ಇನ್ನಿತರ ಆಟಗಳಲ್ಲಿ ಯುವಕರು ಮಗ್ನರಾಗಿ ಆಟಗಳಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಎಷ್ಟೊತ್ತಿಗೆ ಸಮಯ 5 ಗಂಟೆ ಆಗುವುದನ್ನೇ ಕಾದು ಅವರ ಮನಸ್ಸೆಲ್ಲವೂ ತವಕಿಸುತ್ತಿರುತ್ತದೆ. ಯುವಕರೆಲ್ಲ ಕೆಲಸದ ಒತ್ತಡದಿಂದ ದಣಿದು ಬಂದರೂ ಕೂಡ ಈ ಸಮಯದಲ್ಲಿ ನನ್ನ ಸ್ನೇಹಿತರ ಜೊತೆ ಕೆಲಕಾಲ ಸಮಯ ಕಳೆಯುವುದರಿಂದ ಮನಸ್ಸಿನಲ್ಲಿರುವ ಒತ್ತಡವೆಲ್ಲವೂ ಕಡಿಮೆ ಆಗುವುದು. ಒಂದೆರಡು ತಾಸುಗಳ ಕಾಲ ಎಲ್ಲವನ್ನೂ ಮರೆಸುವಂತಹ ಸಮಯ. ಈ ಸಮಯದಲ್ಲಿ ಆಟದಲ್ಲಿ ಸ್ನೇಹಿತರ ತಮಾಷೆಯಲ್ಲಿ ಮುಳುಗಿ ಎಲ್ಲವನ್ನೂ ಮರೆತಂತಹ ಅನುಭವ ಈ ಸಮಯ ನೀಡುತ್ತದೆ. ಜೀವನದಲ್ಲಿ ಏನು ಬೇಕಾದರೂ ಸಾಧಿಸಬಹುದು. ಈ ಸಂಜೆ 5ರ ಗಳಿಗೆಯಲ್ಲಿ ಸಿಗುವ ಖುಷಿ, ಪ್ರೀತಿ, ಸ್ನೇಹ, ತಮಾಷೆ ಸಾಧಿಸಲು ಸಾಧ್ಯವಿಲ್ಲ. ಇದರ ಅನುಭವವನ್ನು ಅರಿತವರಿಗೂ ಗೊತ್ತಿರುತ್ತದೆ. ಜೀವನ ಹೇಗಿರಲಿ, ಆದರೆ ಯಾವುದಾದರೂ ಒಂದು ಸ್ಪೋರ್ಟ್ಸ್ಗೆ ಅಡಿಕ್ಟ್ ಆಗಿರಬೇಕು. ನಾವು ದೊಡ್ಡ ಪ್ಲೇಯರ್ ಆಗದೇ ಇದ್ದರೂ ಪರವಾಗಿಲ್ಲ, ನಮ್ಮೂರಲ್ಲಿ ನಾವೇ ಕಿಂಗ್ ಸಾಕು ಅಲ್ಲವೇ ಸ್ನೇಹಿತರೆ? ಒಂದು ಕ್ರೀಡೆ ಒಬ್ಬ ಪ್ಲೇಯರ್ನನ್ನು ಅವನ ಸಾಮರ್ಥ್ಯಕ್ಕೆ ತಕ್ಕಂತೆ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಕೂಡ ಕರೆದುಕೊಂಡು ಹೋಗಬಹುದು. ಅದಕ್ಕೆ ಅಲ್ಲವೇ ಪ್ರತಿಯೊಬ್ಬ ಆಟಗಾರ ಅಂಕಣ ಪ್ರವೇಶಿಸುವ ಮುನ್ನ ಆ ಮೈದಾನಕ್ಕೆ ಕೈಮುಗಿದು ಪ್ರವೇಶ ಮಾಡುವುದು. ಇದು ಅವನು ಕೊಡುವ ಗೌರವದ ಸಂಕೇತ. ಸಂಜೆ 5 ಗಂಟೆ ಹಳ್ಳಿಗಳ ಮೈದಾನಗಳಲ್ಲಿ ಯುವಕರೇ ತುಂಬಿರುತ್ತಾರೆ. ಶನಿವಾರ ರವಿವಾರ ಬಂತೆಂದ್ರೆ ಸಾಕು, ಇನ್ನೂ ಜಾಸ್ತಿನೇ ತುಂಬಿರುತ್ತಾರೆ. ಇತ್ತೀಚೆಗೆ ಮೊಬೈಲ್ಗಳ ಬಳಕೆಯಿಂದ ಆಟದ ಮೈದಾನಕ್ಕೆ ಬರುವವರ ಯುವಕರ ಸಂಖ್ಯೆಯೂ ಕಡಿಮೆಯಾಗುತ್ತದೆ. ಆದರೂ ಸ್ವಲ್ಪ ಮಟ್ಟಿಗೆ ಮೈದಾನದ ಕಡೆ ಬರುವವರಿದ್ದಾರೆ. ಆದರೆ ಹೆಚ್ಚಾಗಿ ಆಟಕ್ಕೆ ಅಡಿಕ್ಟ್ ಆಗಿರುವ ಯುವಕರೆಂದರೆ 1990ರಿಂದ 2000 ಅಂತರದಲ್ಲಿ ಜನಿಸಿದ ಯುವಕರೇ ಅಂತ ಹೇಳಿದರೂ ತಪ್ಪಾಗಲ್ಲ. ಆಟದ ಬೆಲೆ ಅವರಿಗೆ ಮಾತ್ರ ಗೊತ್ತಿರುತ್ತದೆ. ಏಕೆಂದರೆ ಅವತ್ತಿನ ಯುವಕರಲ್ಲಿ ಒಬ್ಬನೇ ಬಾಲ್, ಬ್ಯಾಟ್, ವಾಲಿಬಾಲ್ ತರುವಷ್ಟು ಕೆಪಾಸಿಟಿ ಇರಲಿಲ್ಲ. ಎಲ್ಲರೂ ಹಣವನ್ನು ಕಲೆಕ್ಟ್ ಮಾಡಿ ತರುತ್ತಿದ್ದಂತಹ ಕಾಲ ಅದಾಗಿತ್ತು. ಸ್ನೇಹಿತರೆಲ್ಲ ಒಂದೊಂದು ಕೆಲಸದಲ್ಲಿದ್ದರೂ ಕೂಡ ಅವರೆಲ್ಲರೂ ಕೂಡ ಸಂಜೆ 5ರ ಸಮಯದಲ್ಲಿ ಮಾತ್ರ ಸಿಗ್ತಾರೆ. ಈ ಸಮಯವನ್ನು ಸ್ನೇಹಿತರ ಸಭೆಯೆಂದರೆ ತಪ್ಪಾಗಲ್ಲ. ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.